ಮದ್ದೂರು ತಾಲೂಕಿನ ಕೌಡ್ಲೆ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಈ ಹಿಂದೆ ಸಂಸದರಾಗಿದ್ದ ಸುಮಲತಾ ಅಂಬರೀಶ್ ಅವರು 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಬಸ್ ತಂಗುದಾಣ ನಿರ್ಮಾಣ ಮಾಡಿದ್ರು. ಆದರೆ ತಂಗುದಾಣದ ಹಿಂಭಾಗ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದಾಗಿ ತಾತ್ಕಾಲಿಕವಾಗಿ ಬಸ್ ತಂಗುದಾಣವನ್ನು ತೆರವು ಮಾಡಿದ್ದು, ಕಟ್ಟಡ ನಿರ್ಮಾಣ ಕಾಮಗಾರಿ ನಂತರ ಮತ್ತೆ ತಂಗುದಾಣ ನಿರ್ಮಿಸಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅಧ್ಯಕ್ಷ ಲೋಕೇಶ್, ಪಂಚಾಯಿತಿ ಕಟ್ಟಡ ಕಟ್ಟಲು ಬಸ್ ತಂಗುದಾಣ ಕೆಡವಿದ್ದಾರೆ ಎಂದು ಕೆಲವರು ಗೊಂದಲ ಮೂಡಿಸಿದ್ದಾರಷ್ಟೇ. ಆದರೆ ಗ್ರಾಮದಲ್ಲಿ ಯಾವುದೇ ಸಮಸ್ಯೆಯಾಗಿಲ್ಲ. ಕಟ್ಟಡ ನಿರ್ಮಾಣ ಮಾಡಲು ಪೂರಕವಾಗಿ ಕೆಲಸಕ್ಕಾಗಿ ತಾತ್ಕಾಲಿಕವಾಗಿ ತೆರವು ಮಾಡಲಾಗಿದೆ. ಕಟ್ಟಡ ನಿರ್ಮಾಣವಾದ ನಂತರ ಅದೇ ಜಾಗದಲ್ಲಿ ತಂಗುದಾಣ ನಿರ್ಮಾಣ ಮಾಡಲು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಸದಸ್ಯರು ತೀರ್ಮಾನ ಮಾಡಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ಸುಮಲತಾ ಅಂಬರೀಶ್ ಅಭಿಮಾನಿಗಳು ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಮುಖಾಂತರ ಏನು ಹೇಳೋದು ಅಂದರೆ, ನಾವು ಇಲ್ಲಿ ಬಸ್ ಸ್ಟಾಪು ಇಲ್ಲಿತ್ತು, ನಾವು ಕಟ್ಟಡ ಕಟ್ತಾ ಇರೋದು ಅಲ್ಲಿ. ಅದರಿಂದ ಸಾರ್ವಜನಿಕರು ಏನು ತಿಳ್ಕೊಂಡಿದ್ದಾರೆ ಅಂದರೆ, ಬಸ್ ಸ್ಟಾಪ್ ಹೊಡೆದ್ಬಿಟ್ಟು ಪಂಚಾಯತಿ ಕಟ್ತಾ ಇದ್ದಾರೆ ಕಟ್ಟಡವ ಅಂತ ಹೇಳಿ ಸಾರ್ವಜನಿಕರು ಹಾಗೂ ನಮ್ಗೆ ಆಗದೆ ಇರುವಂಥ ಜನಗಳೆಲ್ಲ ತಿಳ್ಕೊಂಡು ಅದನ್ನ ಹಬ್ಬಿಸಿ ಇದು ಮಾಡಿದ್ದಾರೆ. ನಮಗೆ ಅಲ್ಲಿ ಹಾಗೂ ಸಂಸದರಿಗಾಗಲಿ ಕೃಷಿ ಸಚಿವರಿಗಾಗಲಿ ಯಾವುದೇ ಥರದ ಧಕ್ಕೆ ತರೋದಕ್ಕೆ ನಮಗೇನು ಇಷ್ಟ ಇಲ್ಲ. ನಾವು ಏನು ಅಂದ್ರೆ, ಹಿಂದೆ ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಬೇಕು ಅಂತೇಳಿ ಇದನ್ನ ನಾವು ಶೆಡ್ ಇದ್ದಿದ್ದು, ಇದು ಏನು ಬಿಲ್ಡಿಂಗ್ ಏನು ಇದಿರಲಿಲ್ಲ ಇದು. ಇದನ್ನ ತೆರವು ಮಾಡಿ, ರಿಸರ್ವೇಶನ್ ಮಾಡಿ, ತೆರವು ಮಾಡಿ ಪಂಚಾಯತಿಲಿ ಇಕ್ಕಿ ಕಟ್ಟಡ ಆದಂತ ನಂತರ ಇದನ್ನ ಇಲ್ಲೇ ಮರುಸ್ಥಾಪನೆ ಮಾಡಬೇಕು ಅಂತೇಳಿ ಎಲ್ಲ ಸದಸ್ಯರುಗಳು ತೀರ್ಮಾನ ಮಾಡಿ ಇದನ್ನ ನಾವು ರಿಮೂವ್ ಮಾಡಿ ಅಲ್ಲಿ ಇಕ್ಕಿದ್ವಿ. ಕಟ್ಟಡ ಆದಂತ ನಂತರಕ್ಕೆ ನಾವು ಇಲ್ಲೇ ಸ್ಥಾಪನೆ ಮಾಡ್ಕೊಡ್ತೀವಿ. ಸಾರ್ವಜನಿಕರೇ ಆಗಲಿ, ಅಂಬರೀಷ್ ಅಭಿಮಾನಿಗಳೇ ಆಗಲಿ, ಯಾರು ಆತಂಕ ಪಡುವಂಥದ್ದು ವಿಷಯ ಇಲ್ಲ. ಅದರಿಂದ ಎಲ್ಲರೂ ಸಹಕರಿಸ್ಬೇಕೆಂದೇಳಿ ನಾವೇನು ಇಲ್ಲೇನು ಸಾರ್ವಜನಿಕರದಾಗಿ ಕಟ್ತಾ ಇರೋದು, ನಮ್ಮ ಸತ್ತಿಗೆ ಏನು ಕಟ್ತಾ ಇಲ್ಲ ನಾವು. ಅದರಿಂದ ಎಲ್ಲರೂ ಸಾರ್ವಜನಿಕರು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇದನ್ನ ಎಲ್ಲರೂ ಸಹಕರಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಳತ್ತೀವಿ.
ಕೌಡ್ಲೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹಮೂರ್ತಿ ಮಾತನಾಡಿ, ಹಾಲಿ ಇರುವ ಗ್ರಾಮ ಪಂಚಾಯಿತಿ ಕಟ್ಟಡ ಶಿಥಿಲಾವಸ್ಥೆಯಾಗಿದೆ. ಗ್ರಾಮದ ಮಧ್ಯಭಾಗದಲ್ಲಿ ಸಮುದಾಯ ಶೌಚಾಲಯ ಹಾಗೂ 1 ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್, 2022-23ನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆಯಡಿ 50,000 ಲೀಟರ್ ಸಾಮರ್ಥ್ಯದ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮುಕ್ತಾಯದ ಹಂತದಲ್ಲಿದೆ. ಅಂತೆಯೇ ಮುಂದೆ ಇರುವ 40 ಇಂಟು 40 ಖಾಲಿ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಕಟ್ಟಲು ತೀರ್ಮಾನ ಮಾಡಿರುವ ಆಡಳಿತ ಮಂಡಳಿ ಆಗಸ್ಟ್ 18ರಂದು ಕೌಡ್ಲೆ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಐದನೇ ಸಾಮಾನ್ಯ ಸಭೆಯಲ್ಲಿ ಗ್ರಾಮದ ಸಾರ್ವಜನಿಕ ಬಸ್ ನಿಲ್ದಾಣವನ್ನು ಬಿಚ್ಚಿಡುವ ಸದರಿ ವಿಷಯವಾಗಿ ಸಭೆಯಲ್ಲಿ ಚರ್ಚಿಸಲಾಗಿದೆ. ಕೌಡ್ಲೆ ಗ್ರಾಮದ ಬಸ್ಸಲ್ವರ್ನ ಹಿಂಭಾಗ ಗ್ರಾಮ ಪಂಚಾಯಿತಿ ಆಸ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಬೇಕಾಗಿರುವುದರಿಂದ ಅಡ್ಡಲಾಗಿರುವ ತಂಗುದಾಣವನ್ನು ತೆರವು ಮಾಡಲಾಗಿದೆ. ಕಟ್ಟಡ ಕಾರ್ಯ ಪೂರ್ಣಗೊಂಡ ನಂತರ ಮರುಸ್ಥಾಪಿಸಲು ಸಭೆಯು ತೀರ್ಮಾನ ಮಾಡಲಾಗಿದೆ ಎಂದು ಹೇಳಿದರು.
ಸರ್, ನಾನು ಕೌಡ್ಲೆ ಗ್ರಾಮ ಪಂಚಾಯತಿ PDO. ಕಳೆದ 5 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಕೌಡ್ಲೆ ಗ್ರಾಮದ ಮಧ್ಯಭಾಗದಲ್ಲಿ ಒಂದು ಜಾಗ ಇದ್ದು, ಈ ಒಂದು ಸದರಿ ಜಾಗದಲ್ಲಿ ಸಮುದಾಯ ಶೌಚಾಲಯ ಇರ್ತದೆ. ಅದು ಸಾರ್ವಜನಿಕರು ಉಪಯೋಗಿಸ್ತಾ ಇದ್ದಾರೆ. ಇದರ ಪಕ್ಕದಲ್ಲಿ 1 ಲಕ್ಷ ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರು ಟ್ಯಾಂಕ್ ಇದೆ. ಇದರಿಂದ ಕೌಡ್ಲೆ ಗ್ರಾಮದ ಜನರಿಗೆ ಒಂದು ಕುಡಿಯುವ ನೀರನ್ನ ಸರಬರಾಜು ಮಾಡಲಾಗ್ತಾ ಇದೆ. ಇದ್ರ ಪಕ್ಕದಲ್ಲಿ 22-23ನೇ ಸಾಲಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಒಂದು 50 ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರಿನ ಟ್ಯಾಂಕ್ ಕೂಡ ನಿರ್ಮಾಣ ಹಂತದಲ್ಲಿದ್ದು ಮುಕ್ತಾಯ ಹಂತದಲ್ಲಿರುತ್ತದೆ. ಇದೆಲ್ಲದರ ಮುಂದೆ ಒಂದು 40 40 ಅಷ್ಟು ಜಾಗ ಖಾಲಿ ಇರುತ್ತದೆ. ಈ ಒಂದು ಜಾಗದಲ್ಲಿ ನಮ್ಮ ಈಗಿರ್ತಕ್ಕಂಥ ಕಟ್ಟಡ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಒಂದು ನೂತನ ಕಟ್ಟಡ ಕಟ್ಟಬೇಕು, ಇದು ಒಂದು ಜಾಗ ಸೂಕ್ತ ಆಗಿದೆ ಪಂಚಾಯಿತಿಗೆ ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ದಿನಾಂಕ 18-8-2025ರ ಒಂದು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಂಡು ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಜಾಗಕ್ಕೆ ಮುಂದೆ ಒಂದು ಬಸ್ ಶೆಲ್ಟರ್ ಇದೆ. ಈ ಒಂದು ಬಸ್ ಶೆಲ್ಟರ್ ಕಟ್ಟಡ ನಿರ್ಮಾಣಕ್ಕೆ ಸಾಮಾನು ಸರಂಜಾಮು ತಗೊಂಡೋಗಕ್ಕೆ ಅಡ್ಲಾಗಿದೆ ಅಂತ ಹೇಳಿ ಆ ಒಂದು 18-8-25ರ ಸಾಮಾನ್ಯ ಸಭೆಯಲ್ಲಿ ಬಸ್ ಶೆಲ್ಟರ್ನ ಬಿಚ್ಚಿ ಕಟ್ಟಡ ನಿರ್ಮಾಣ ನಂತರ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಬಸ್ ಶೆಲ್ಟರ್ನ ದಿನಾಂಕ 20-12-2025ರಂದು ನಾವು ಪಂಚಾಯಿತಿ ಅಧ್ಯಕ್ಷರು ನಮ್ಮ ಮೆಂಬರನ್ನು ಬಿಚ್ಚಿ ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಕಟ್ಟಡದಲ್ಲಿ ಇಟ್ಟಿದ್ದಾರೆ ಸರ್. ನಾವು ಅದನ್ನ ಯಾವುದೇ ಒಂದು ಶಿಥಿಲ ಮಾಡಿದ್ದಾಗ್ಲಿ, ಧ್ವಂಸ ಮಾಡಿದ್ದಾಗ್ಲಿ ಯಾವುದೇ ಆಗಿರೋದಲ್ಲ. ಅದು ಕಟ್ಟಡ ನಿರ್ಮಾಣ ತಕ್ಷಣ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಿರ್ಣಯ ಮಾಡ್ಕೊಂಡು ನಮ್ಮ ಪಂಚಾಯಿತಿ ಕಟ್ಟಡದಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ ಸರ್. ಕಟ್ಟಡ ನಿರ್ಮಾಣಗೊಂಡ ನಂತರ ಅದನ್ನ ಮರುಸ್ಥಾಪನೆ ಪಂಚಾಯಿತಿಯಿಂದಲೇ ಮಾಡ್ತೀವಿ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ನಾವು ಯಾವುದನ್ನೇ ಅದಕ್ಕೆ ಡ್ಯಾಮೇಜ್ ಮಾಡ್ಬೇಕು, ಧ್ವಂಸ ಮಾಡೋ ಅನ್ನೋ ಉದ್ದೇಶ ನಮ್ದಿಲ್ಲ. ಅದು ಕಟ್ಟಡ ನಿರ್ಮಾಣಕ್ಕೆ ಅಡ್ಲಾಗಿದ್ರಿಂದ, ಅದು ಕಲ್ಲು ಸಿಮೆಂಟು ಹೋಗದೆ ಇರೋದ್ರಿಂದ ಅದನ್ನ ಬಿಚ್ಚಿ ನಮ್ಮ ಪಂಚಾಯಿತಿಯಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಬಿಟ್ರೆ ಇದರಲ್ಲಿ ಯಾವುದೇ ಗೊಂದಲ ಬೇಡ ಸರ್.
ಗ್ರಾಮಸ್ಥರಾದ ಶ್ರೀಧರ್ ಮಾತನಾಡಿ, ಕೆಲವರು ಗ್ರಾಮದಲ್ಲಿ ಇಂತಹ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ನಾನು ಒಬ್ಬ ಅಂಬರೀಶ್ ಅವರ ಅಪ್ಪಟ ಅಭಿಮಾನಿ. ತಂಗುದಾಣವನ್ನು ತೆರವುಗೊಳಿಸುವ ವೇಳೆ ಅಧ್ಯಕ್ಷರ ಬಳಿ ಪ್ರಶ್ನಿಸಿದಾಗ, ನಮಗೆ ಸುಮಲತಾ ಅಂಬರೀಶ್ ಅವರ ಮೇಲೆ ಗೌರವವಿದೆ. ಕಟ್ಟಡ ನಿರ್ಮಾಣದ ವೇಳೆ ಸಾಮಗ್ರಿಗಳನ್ನು ಕೊಂಡೊಯ್ಯಲು ಸಮಸ್ಯೆವಾಗುತ್ತದೆ ಎಂಬ ದೃಷ್ಟಿಯಿಂದ ಕಾನೂನಿನ ಚೌಕಟ್ಟಿನಡಿ ತಾತ್ಕಾಲಿಕವಾಗಿ ತೆರವು ಮಾಡಿದ್ದಾಗಿ ಹೇಳಿದ್ದಾರೆ. ಅದೇ ರೀತಿ ಕಟ್ಟಡ ನಿರ್ಮಾಣದ ನಂತರ ಪುನರ್ ನಿರ್ಮಾಣ ಮಾಡುವುದಾಗಿ ತಿಳಿಸಿದ್ದಾರೆ ಎಂದು ಹೇಳಿದರು.
ಗೊಂದಲ ಏನಿಲ್ಲ ಸರ್. ಯಾರೋ ಅವಿವೇಕಿಗಳು ಕಿಡಿಗೇಡಿಗಳು ಮಾಡ್ತಾವ್ರೆ. ಈಗ ನಾನು ಇಲ್ಲೇ ಇದ್ದೀನಿ, ನೋಡ್ತಾ ಇದ್ದೀನಲ್ಲ, ಅಧ್ಯಕ್ಷರು ಮಾತಾಡಿದ್ರು. ನಾನು ಇದ್ರ ಬಗ್ಗೆ ನಾನು ಒಬ್ಬ ಅಂಬರೀಷ್ ಅವರ ಪಕ್ಕಾ ಅಭಿಮಾನಿ. ಇದು ಕೆಲಸ ಅವರು ರಿಮೂವ್ ಮಾಡ್ತಿದ್ದಾಗಲೇ ನಾನು ಹೋಗಿ ಇವ್ರು ಕೇಳಿದೆ. ಅವರೆಲ್ಲರೂ ತೋರ್ಸಿದ್ರು. ಅಣ್ಣ, ನಮಗೇನು ಅವ್ರ ಬಗ್ಗೆ ಗೌರವ ಇಲ್ವೇ? ಈ ಪಂಚಾಯತಿ ಕಟ್ಟಡ ಮಾಡ್ತಾ ಇದ್ವಲ್ಲ, ಸಾಮಾನು ಸಲಕರಣೆಗಳ ಹಾಕೋದಕ್ಕೆ ತೊಂದರೆ ಆಯ್ತದೆ ಅನ್ನೋ ದೃಷ್ಟಿಯಿಂದ ನಾವಿದು ರಿಮೂವ್ ಮಾಡ್ತಾ ಇದೀವಿ, ಅದನ್ನ ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದೀವಿ ಅಣ್ಣ ಅನ್ಬಿಟ್ಟು ಏನು ನಮ್ಮ ಸಭೆ ಏನಿತ್ತು ಪಂಚಾಯತ್ ಸಭೆಯಲ್ಲಿ ರೆಜುಲೇಷನ್ ಮಾಡವ್ರೆ. ಅನಿವಾರ್ಯ ಆಗಿರೋದ್ರಿಂದ ರಿಮೂವ್ ಮಾಡ್ತಾ ಇದ್ದೀವಿ, ಮತ್ತೆ ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ ಅಂತ ಅವರು ರೆಜುಲೇಷನ್ ಮಾಡೋರು, ಕಾನೂನು ಚೌಕಟ್ಟಲ್ಲಿ ಮಾಡವ್ರೆ. ಇದು ಯಾರೋ ಬೇಕು ಅಂತ ಮಾಡ್ತಾ ಇರೋದು, ದುರುದ್ದೇಶದಿಂದ ಮೊನ್ನೆಲ್ಲ ಬಂದಿರೋದು. ಆದ್ರೆ ಇವರು ಒಳ್ಳೆ ಕೆಲಸ ಮಾಡ್ತಾವ್ರೆ. ಈ ಗ್ರಾಮದಲ್ಲಿ, ಈ ಪಂಚಾಯಿತಿಲಿ ಯಾರು ಇಂಥ ತೀರ್ಮಾನ ತಗೊಂಡಿರ್ಲಿಲ್ಲ.
ಬಹಳ ಒಳ್ಳೆ ನಿರ್ಧಾರ ತಗೊಂಡವ್ರೆ. ನಮ್ಮ ಕೌಡ್ಲೆ ಇದು ಮುಖ್ಯ ರಸ್ತೆ, ಮಂಡ್ಯ ಮತ್ತೆ ತುಮಕೂರು ಮುಖ್ಯ ರಸ್ತೆ. ಅಂಥದ್ರಲ್ಲಿ ಸಾರ್ವಜನಿಕವಾಗಿ ಬೇಕಾಗಿರೋ, ಪ್ರತಿಯೊಬ್ಬರಿಗೂ ಬೇಕಾಗಿರೋ ಗ್ರಾಮ ಪಂಚಾಯತಿ ಕಟ್ಟಡ ಇಂಥ ಒಂದು ಮುಖ್ಯ ರಸ್ತೆಯಲ್ಲಿ ಮಾಡ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ. ಅದರಿಂದ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರೋದ್ರಿಂದ ಈ ಒಂದು ಆಡಳಿತ ಮಂಡಳಿಯವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಅವ್ರ ಕೆಲಸ ಯಶಸ್ವಿ ಆಗ್ಲಿ. ಯಾರೋ ಅಪ್ಪಿ ತಪ್ಪಿ ಯಾರೋ ಒಂದ್ ನಾಲ್ಕು ಜನ ಮಾತಾಡ್ತಾರೆ, ಅವ್ರು ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಟ್ಟಸ್ವಾಮಿ, ಮಹಾಲಕ್ಷ್ಮಿ, ಮನು, ಅಂಜನಾಕುಮಾರಿ ಗ್ರಾಮಸ್ಥರು ಸ್ಥಳದಲ್ಲಿದ್ದರು.